ಹೊಸದುರ್ಗ ತಾಲೂಕಿನ ಗವಿರಂಗಾಪುರದಲ್ಲಿ ಧನುರ್ಮಾಸದ ಪ್ರಯುಕ್ತ ಗವಿರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಮೊದಲನೇ ಶನಿವಾರ ಭಕ್ತಾದಿಗಳೆಲ್ಲ ಸೇರಿ ಅದ್ಧೂರಿಯಾಗಿ ವಿಶೇಷ ಪೂಜೆ, ಉತ್ಸವ, ದೊಡ್ಡೆಡ್ಡೆ ಸೇವೆ, ಉಯ್ಯಾಲೆ ಸೇವೆ, ಅನ್ನದಾಸೋಹ ಹಾಗೂ ದಾಸಪ್ಪನವರಿಂದ ಗೋವಿಂದ ಗೋವಿಂದ ಎಂಬ ನಾಮಸ್ಮರಣೆಯೊಂದಿಗೆ ಈ ರೀತಿ ಹಲವು ಸೇವೆಗಳೊಂದಿಗೆ ಭಕ್ತಾದಿಗಳೆಲ್ಲ ಭಾಗವಹಿಸಿ ಗವಿ ranganatha swamy ಹಾಗೂ ಭೂತರಾಯನ ಸ್ವಾಮಿ ಕೃಪೆಗೆ ಪಾತ್ರರಾದರು.
ದೇವಸ್ಥಾನದ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ ಸರ್?
ದೇವಸ್ಥಾನದ ಬಗ್ಗೆ ಇದು ಪುರಾತನ ದೇವಸ್ಥಾನ, ಇದು ತುಂಬ ಹಳೇದಿದು ದೇವಸ್ಥಾನ.
ಹ್ಞೂ
ಇದು ದೇವರ ದೇವರಲ್ಲಿ ತುಂಬ ನಂಬಿಕೆ ಇದೆ, ಸತ್ಯ ಇದೆ, ನಡ್ಕೊಂಡು ಹೋಗ್ತಾ ಇದೆ.
ಹ್ಞೂ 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 ಹ್ಞೂ
Gavirangapura ಅಂತೇಳಿ ಇದಕ್ಕೆ ಹೆಸರು ಮೂಲ.
ಹ್ಞೂ ಹ್ಞೂ
ಇದು ಬಂದು ಇದಕ್ಕೆ ಬೂದಾಳ ಅಂತಲೇ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು srirampura srirampura ಬರುತ್ತೆ ಇದು ಪೋಸ್ಟ್ ಇದು.
ಹ್ಞೂ ಹ್ಞೂ
ಹಾಂ, ಶ್ರೀರಾಮ್ಪುರದ ಹತ್ರ ಬರುತ್ತಿದ್ದು.
ಹೊಸದುರ್ಗ ತಾಲೂಕಾ ಇದು?
ಹಾಂ, ಹೊಸದುರ್ಗ ತಾಲೂಕು, ಹೌದು.
ಭಕ್ತಾದಿಗಳಿಗೆ ಏನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ? ಭಕ್ತಾದಿಗಳು.
ಏನಿಲ್ಲ, ಇದು ಎಲ್ಲರೂ ಭಗವಂತನ ನಮ್ಮದೇ ಇಲ್ದವ್ರು ಯಾರೂ ಇಲ್ಲ.
ಹ್ಞೂ
ಅವ್ರವ್ರ ಇಚ್ಛೆ ಅನುಸಾರವಾಗಿ ಭಗವಂತನ ಅವ್ರ ಪೂಜೆಗಳು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಭಗವಂತ ಅದನ್ನು ನಡೆಸ್ಕೊಡ್ತಾನೆ, ಜನಗಳು ಹಂಗೆ ನಡ್ಕೊತಾರೆ.
ಹ್ಞೂ ಸರ್, ಏನಿವತ್ತು ಇಲ್ಲಿ ಕಾರ್ಯಕ್ರಮ, ಉತ್ಸವ ಮತ್ತು ಇದೆಲ್ಲ ನಡೀತಲ್ಲ, ಇದ್ರ ಬಗ್ಗೆ?
ಅವರು ಹರಕೆ ಮಾಡ್ಕೊಂಡಿದ್ರು, ಮದುವೆ ಆದರೆ ಉತ್ಸವ ಮಾಡ್ಕೊತೀನಿ ಅಂತೇಳಿ. ಅವ್ರದ್ದು ಅವ್ರದ್ದು ಇದೇ ಮನೆ ದೇವರು.
ಹ್ಞೂ ಹ್ಞೂ ಹಾಂ, ಯಾವುದು ಸರ್ ದೇವರು?
ಅವರು ಹಾಂ ಇದು ಆ ಕಲ್ಯಾಣೋತ್ಸವ ಅವರು ಮದುವೆ ಆಗಿರೋದ್ರಿಂದ ಪ ಪ್ರಯುಕ್ತ ಇವಾಗ ಅವ್ರು ಉತ್ಸವ ಮಾಡಿಕೊಂಡವ್ರೆ.
ಹ್ಞೂ ಹ್ಞೂ ಹ್ಞೂ
ಅವರು
ಅಪ್ಪಣೆ ಕೇಳ್ತಿದ್ರಲ್ಲ ಇಲ್ಲೆಲ್ಲ ನಿಂತ್ಕೊಂಡು.
ಅಪ್ಪಣೆ ಕೇಳ್ತಾರೆ ಅಂದರೆ ಅದು ವೇ ವೈಯಕ್ತಿಕವಾಗಿ ಎಲ್ಲರೂ ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ ವೈಯಕ್ತಿಕವಾಗಿ.
ಹಾಂ ಹಾಂ ಓಕೆ.
ಅದು ಕೆಲವ್ರಿಗಾಗುತ್ತೆ, ಕೆಲವ್ರಿಗೆ ಆಗಕ್ಕಿಲ್ಲ, ಅವ್ರವ್ರ ಫಲಾಫಲಗಳು.
ಹ್ಞೂ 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 ಏನೆಲ್ಲ ಅಪ್ಪಣೆಗಳು ಕೇಳ್ತಾ ಇರ್ತಾರೆ ಸರ್?
ಹಾಂ, ಕೇಳಿ ಅವ್ರವ್ರು ಇದು ಅವ್ರ ಮನಸ್ಥಿತಿಯಲ್ಲಿ ಏನೇನಿರುತ್ತೆ, ಅವ್ರ ಬಯಕೆಗಳು ಏನಿರುತ್ತೆ ಅದನ್ನು ಕೇಳ್ಕೊತಾರೆ ಭಗವಂತನ ಹತ್ರ.
ಹಾಂ ಹಾಂ
ಅದು ಅದೇ ಹೇಳ್ತೀಯಲ್ರ, ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗಕ್ಕಿಲ್ಲ ಅಷ್ಟೇ.
ಓಕೆ ಓಕೆ. ಹೆಚ್ಚಾಗಿ ಆಗಿದೆ ಅನ್ಸುತ್ತೆ ನಾನು.
ಹಾಂ,
ಅದು ನಂಬಿಕೆ ಇಟ್ಕೊಂಡು ಮಾಡಿದ್ರೆ ಪಕ್ಕ ಆಗೇ ಆಗುತ್ತೆ.
ಹೌದು ಹೌದು ಹೌದು, ನಿಜ.
ಹ್ಞೂ ಹ್ಞೂ
ಮೂಲನೇ ಅದು ನಂಬಿಕೆ.
ಹ್ಞೂ ಹಾಂ ಹಾಂ ಈ
ಜಾಗ ಬಿಡಿ, ಪಾಪು ಕಾಣಲ್ಲ, ಜಾಗ ಬಿಡಿ. ಈ ಕಡೆ ಪಾಪ.